ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮಂಡೇ.
ನೀವು ಒಂದು ಕೆಲಸ ಮಾಡಿ, ನೀವೇ ಕೊಡ್ತೀರಲ್ಲ.
Hi all, welcome back to Nethra MJ vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, because ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಸ್ವಲ್ಪ ಪುಳಿಯೋಗರೆ ಹಾಗೆ ಮೊಸರನ್ನ ಮಾಡಿ ಎತ್ಕೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಪುಳಿಯೋಗರೆ ಹಾಗೆ ಮೊಸರನ್ನ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜನ್ನ ನಾನು ಮನೇಲೇ ಪ್ರಿಪೇರ್ ಮಾಡಿರೋದು, ಅಂಗಡಿಯಿಂದ ತಂದಿದ್ದಲ್ಲ. ಹಾಗೆ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಒರೆಸಿ, ದೇವ್ರಿಗೆ ಪೂಜೆ ಮಾಡಿ, ಮಕ್ಕಳಿಗೆ ಎಬ್ಬಿಸಿ, ಅವರಿಗೆಲ್ಲ ಸ್ನಾನ ಮಾಡಿಸಿ, ಎಲ್ಲ ರೆಡಿ ಮಾಡಿ, ಸೊ ಅಡುಗೆಗೂ ಎಲ್ಲ ರೆಡಿ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ಟೈಮ್ ಬಂದು 9:30 ಆಗಿದೆ. ಸೊ ಇವಾಗ ನಾನು, ಅಕ್ಕ, ಕಾರ್ತಿಕ್, ಹಾಗೆ ನನ್ನ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡ್, ಇಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಮಂಡೇ, ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎವ್ರಿ ಮಂಡೇ ಮಂಡೇ ದೇವಸ್ಥಾನಕ್ಕೆ ಹೋಗ್ತೀನಿ. ಇಲ್ಲಿ ಬಾಣೇಶ್ವರ ದೇವಸ್ಥಾನ ಇದೆ, ಲಾಸ್ಟ್ ಟೈಮ್ ಕೂಡ ಹಾಕಿದ್ದೆ. ಸೊ ಅನ್ಗೊಂಡಳ್ಳಿ ಹತ್ರ ಇರೋ ದೇವಸ್ಥಾನ. ಸೊ ಅಲ್ಲಿಗೆ ಹೋಗೋಣ ಅಂತ. ಹಾಗೆ ಇವತ್ತು ಸ್ವಲ್ಪ ಪ್ರಸಾದನ ಕೊಡೋಣ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಪುಳಿಯೋಗರೆ ಹಾಗೆ ಮೊಸರನ್ನ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಹೀಗೆ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ಅಂತೂ ನನಗೆ ತುಂಬ ಇಷ್ಟ ಆಗೋಗ್ಬಿಟ್ಟಿದೆ. ಅಂದರೆ ನಾನು ಏನೋ ಅಂದ್ಕೊಂಡಿದ್ದೆ, ಸೊ ಅದು ಅಲ್ಲಿ ಹೋಗಿದ್ದು ಒಂದೇ ದಿನಕ್ಕೆ ಆ ಕೆಲಸ ಆಯಿತು. ನಾನು ಅದಾಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದ ಕೆಲಸ ಆಯಿತು. ಆವಾಗಲಿಂದ ಯಾಕೋ ಅಲ್ಲಿಗೆ ಪ್ರತಿ ವಾರ ಹೋಗಬೇಕು ಅಂತ ಅನಿಸ್ತು. ಮತ್ತು ನಾನು ಮಂಡೇ ನಾನ್ ವೆಜ್ ತಿಂತಾಯಿದ್ದೆ, ಆ ನಾನ್ ವೆಜ್ ತಿನ್ನೋದು ಕೂಡ ನಾನು ಬಿಟ್ಬಿಟ್ಟೆ. ಯಾಕೆಂದರೆ ನನಗೆ ಯಾಕೋ ಅನಿಸ್ತು, ನನ್ನ ಮನ್ಸಿಗೆ ಸಮಾಧಾನ ಅಂತ ಅನಿಸ್ತು ಆ ದೇವಸ್ಥಾನಕ್ಕೆ ಹೋದಾಗ್ಲಿಂದ. ಸೊ ಹಾಗಾಗಿ ಮಂಡೇ ನಾನ್ ವೆಜ್ ತಿನ್ನೋದೇ ಬಿಟ್ಬಿಟ್ಟೆ. ನನಗೆ ಮಾತ್ರ ಅಲ್ಲ, ಅಕ್ಕಗೂ ಕೂಡ ಅಷ್ಟೇ. ಆ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋದಾಗ್ಲೇ ಅವ್ರಿಗೆ ಏನೋ ಒಂದು ಚೇಂಜಸ್ ಆಯಿತು. ಸೊ ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು ಆ ದೇವಸ್ಥಾನದಲ್ಲಿ. ಹಾಗಾಗಿ ನನ್ನ ಕೈಯಲ್ಲಾಗಿರೋ ಸೇವೆಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೋಗ್ತಾ ದೇವಸ್ಥಾನಕ್ಕೆ ದೇವ್ರ ಪೂಜೆ ಸಾಮಾನು ತೊಗೊಂಡೋಗೋಣ ಅಂತ ಇಲ್ಲಿ ಒಂದು ಅಂಗಡಿಗೆ ಬಂದಿದ್ದೆ. ಯೂಶಲಿ ಎಲ್ಲ ಮನೆಯಿಂದ ದೇವ್ರ ಪೂಜೆ ಸಾಮಾನು ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ, ಬಟ್ ಆ ಥರ ತೊಗೊಂಡು ಹೋಗಬಾರ್ದು. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಮನೇಲಿ ಮಡಿ ಮೈಲಿಗೆ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾವೆಷ್ಟೇ ಕ್ಲೀನ್ ಮಾಡಿದ್ರು ಹೊರಗಡೆಯಿಂದನೇ ದೇವಸ್ಥಾನಕ್ಕೆ ಪೂಜೆ ಸಾಮಾನುಗಳನ್ನೆಲ್ಲ ತೊಗೊಂಡೋಗ್ಬೇಕು. ನಾನು ಸಹ ಅಷ್ಟೇ, ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮನೇಲಿರೋ ಅಂಥ ಯಾವುದೇ ಪೂಜೆ ಸಾಮಾನನ್ನು ನಾನು ತೊಗೊಂಡೋಗಲ್ಲ. ಆ ಪೂಜೆ ಸಾಮಾನು ಏನು ತಂದಿರ್ತೀವಿ ಅದು ಮನೆ ದೇವ್ರಿಗೆ ಮಾತ್ರನೇ. ಸೊ ಹಾಗಾಗಿ ನಾನು ಹೊರಗಡೆಯಿಂದ ಅಂಗಡಿಗೆ ಬಂದು ಅಲ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡೋಗ್ತಾ ಇದ್ದೀನಿ. ಇದೇ ದೇವಸ್ಥಾನ ಚಿಕ್ಕ ದೇವಸ್ಥಾನ, ಬಟ್ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ನನ್ನ ಇಷ್ಟು ಜೀವನದ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಕಲ್ತಿದ್ದಂತಂದರೆ, ಮನುಷ್ಯರ ಜೊತೆ ನಮ್ಮ ಕಷ್ಟ ಸುಖನ ಹೇಳ್ಕೊಳ್ಳೋದಕ್ಕಿಂತ ದೇವ್ರ ಹತ್ರ ಹೇಳ್ಕೊಂಡ್ರೆ ಅದು ಯಾವುದಾದ್ರೂ ಬೇರೆ ರೂಪದಲ್ಲಾದ್ರೂ ಅದರಿಂದ ದೇವ್ರು ನಮ್ಮ ಜೊತೆ ಬಂದು ನಿಂತ್ಕೊಳ್ತಾನೆ ಅನ್ನೋದಕ್ಕೆ ನನಗೆ ತುಂಬ ಚೆನ್ನಾಗಿ ಎಕ್ಸಾಂಪಲ್ ಈ ಸಲ ಆಯಿತು. ಅದರಲ್ಲೂ 2025 ಅಂತೂ ನನ್ನ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ತುಂಬ ಏಳು ಬೀಳುಗಳನ್ನ ನೋಡಿದ್ದೀನಿ, ತುಂಬ ಜನರ ಮುಖವಾಡಗಳನ್ನ ನೋಡಿದ್ದೀನಿ, ತುಂಬ ಮೋಸನ ನೋಡಿದ್ದೀನಿ, ತುಂಬ ನೋವುಗಳನ್ನ ಕೂಡ ನೋಡಿದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಸಂತೋಷದ ಸುದ್ದಿಗಳನ್ನ ಕೂಡ ನಾನು ಕೇಳಿದ್ದೀನಿ. ಸೊ ಹಾಗಾಗಿ 2025 ನನ್ನ ಲೈಫಲ್ಲೇ ಒಂದು ಬಿಗ್ಗೆಸ್ಟ್ ಲೆಸನ್ ಅಂತಲೇ ಹೇಳ್ಬೋದು. ಹಾಗೆ ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಕೂಡ ತುಂಬ ಜನ ಕಮೆಂಟ್ಸ್ ಹಾಕಿದ್ರಿ, ಯಾವ ಊರಿದು, ಎಲ್ಲಿ ಜಾಗ, ಯಾವ ದೇವಸ್ಥಾನ ಅಂತ. ಈ ದೇವಸ್ಥಾನ ಬಂದು ಬಾಣೇಶ್ವರ ದೇವಸ್ಥಾನ. ಇದು ಅನ್ಗೊಂಡಳ್ಳಿ ಹತ್ರ ಬರುತ್ತೆ. ನಿಮಗೆ ಚಿಕ್ಕ ತಿರುಪತಿ ರೋಡ್ ಕಡೆ ಹೋಗ್ಬೇಕಾದ್ರೆ ಅನ್ಗೊಂಡಳ್ಳಿ ಹತ್ರ ಒಂದು ಬಾಣೇಶ್ವರ ದೇವಸ್ಥಾನ ನಿಮ್ಮ ರೈಟ್ ಸೈಡ್ಗೆನೆ ಸಿಗುತ್ತೆ. ಮೇನ್ ರೋಡಲ್ಲೇನೆ ದೇವಸ್ಥಾನ ಬರುತ್ತೆ. ಎಲ್ಲ ಕೇಳ್ತಾ ಇದ್ರಿ ದೇವಸ್ಥಾನ ಯಾವುದು ಎಲ್ಲಿ ಅಂತ ಅಂದ್ಬಿಟ್ಟು, ಹಾಗಾಗಿ ಹೇಳ್ದೆ. ಯಾವಾಗಲೂ ಬರಬೇಕಾದ್ರೆ ನಾನು ನನ್ನ ಹಸ್ಬೆಂಡ್ ಅಷ್ಟೇ ಬರ್ತಾ ಇದ್ವಿ. ಆಮೇಲೆ ಅಕ್ಕ ಬರೋದಕ್ಕೆ ಸ್ಟಾರ್ಟ್ ಆದರು ನಮ್ಮ ಜೊತೆ. ಸೊ ಅವರೂ ಏನಾದರೂ ಅವ್ರು ಅಂದ್ಕೊಂಡಿದ್ದಾದರೆ ಅವರು ಪ್ರತಿ ವಾರ ಬರ್ತೀನಿ ಅಂತ ಅಂದ್ಕೊಂಡಿದ್ರು. ಸೊ ಅವ್ರ ಕೆಲಸನೂ ಆಯಿತು, ಹಾಗಾಗಿ ಅವರು ಕೂಡ ನಮ್ಮ ಜೊತೆ ಪ್ರತಿ ವಾರ ಬರ್ತಾರೆ. ಇನ್ನು ಮಕ್ಕಳಿಗೆ ರಜಾ ಇತ್ತು, ಸ್ಕೂಲ್ ರಜೆ ಇರೋದಕ್ಕೆ ನಮಗೂ ಸ್ವಲ್ಪ ಆರಾಮಾಗಿದ್ದು ರೆಡಿಯಾಗಿ ಮಕ್ಕಳನ್ನು ರೆಡಿ ಮಾಡಿ ಕರ್ಕೊಂಬರೋದಕ್ಕಾಯಿತು. ಹಾಗೆ ನಾನು ಕೆಲವೊಂದು ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ಹೋಗಿದ ತಕ್ಷಣ ಪೂಜೆ ಸಾಮಾನು ಕೊಟ್ಟರೆ ಜಸ್ಟ್ 2 ನಿಮಿಷದಲ್ಲಿ ಪೂಜೆ ಆಗೋಗ್ಬಿಡುತ್ತೆ, ಆರತಿ ಮಂಗಳಾರತಿ ತಂದು ಕೊಡ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಂದರೆ, ಆ ಪೂಜೆ ಇಲ್ಲ ಅಂದರೂ ಒಂದು ಅರ್ಧ ಗಂಟೆನಾದರೂ ಪೂಜೆ ಆಗುತ್ತೆ, ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಇನ್ನು ನಾನು ಅರ್ಚನೆ ಮಾಡಿಸ್ತಾ ಇದ್ದೀನಿ. ಇನ್ನು ಈ ನಡುವೆ ದೇವಸ್ಥಾನಕ್ಕೆ ಹೋಗೋದಂದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಆ ದೇವಸ್ಥಾನದಲ್ಲಿ ಆ ಗಂಟೆ ಸದ್ದು, ಆಮೇಲೆ ಆ ಸಾಂಗ್ ಹಾಕಿರ್ತಾರಲ್ವ ದೇವ್ರದ್ದು, ಅದನ್ನೆಲ್ಲ ಕೇಳ್ತಾ ಇದ್ರೆ ಆ ಜಾಗದಿಂದ ಎದ್ದು ಬರೋಕ್ಕೆ ಮನಸ್ಸೇ ಆಗಲ್ಲ, ಪ್ರಶಾಂತವಾಗಿರುತ್ತೆ, ಒಂಥರ ಖುಷಿ ಆಗ್ತಾಯಿದೆ. ನಾನು ಫಸ್ಟೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ, ಅಂದರೆ ಮನೆ ಹತ್ರ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ.
ತುಂಬ ಕಡಿಮೆ. ದೀಪಾವಳಿ ಒಂದ್ಸಲಕ್ಕೆ ಹೋಗಿ ನೋಮ್ಸ್ಕೊಂಡ್ ಬರ್ತಾ ಇದ್ದೆ. ಅಷ್ಟು ಬಿಟ್ಟರೆ ನಾನು ಮನೆ ಹತ್ರ ಯಾವ ದೇವಸ್ಥಾನಕ್ಕೂ ಹೋಗ್ತಾ ಇರಲಿಲ್ಲ. ಬಟ್ ಬೇರೆ ಏನು ಮೂಲ ಸ್ಥಾನಗಳಿರುತ್ತೆ ಅಲ್ಲೆಲ್ಲ ಹೋಗಿದ್ದೀನಿ. ಆದರೆ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆ ಹೋಗೋದು ಸ್ವಲ್ಪ ಕಡಿಮೆ ನಾನು. ಇನ್ನು ಪ್ರಸಾದ ತೊಗೊಂಡು ಬಂದಿದ್ವಲ್ವ, ಸೊ ಅದಕ್ಕೆ ಪೂಜಾರಿ ಅವ್ರು ಹೇಳ್ತಾ ಇದ್ರು, ಇಲ್ಲಿ ದೇವಸ್ಥಾನದ ಹತ್ರ ಕೊಡಬೇಡಿ, ಕೊಟ್ಟರೆ ಅವರು ಅಲ್ಲಿ ಅನ್ನ ಪ್ರಸಾದ ತಗೊಳ್ಳಲ್ಲ. ಸೊ ನೀವು ಅಲ್ಲೇ ಹೋಗ್ಬಿಟ್ಟು, ಅಂದರೆ ಚೌಟ್ರಿ ಇದೆ, ಅಲ್ಲಿ ಅನ್ನದಾನ ನಡೀತಾ ಇರುತ್ತೆ ಈ ದೇವಸ್ಥಾನ ಕಡೆಯಿಂದನೇ. ಸೊ ಅಲ್ಲೋಗಿ ಎಲ್ಲರಿಗೂ ನೀವೇ ಬೇಕಾದರೆ ಪ್ಲೇಟಲ್ಲಿ ಹಾಕ್ಕೊಡಿ, ಇಲ್ಲ ಅಂತಂದರೆ ಅಲ್ಲಿ ಕೊಟ್ಟರೆ ಅವರೇ ಹಾಕ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನು ಒಳಗಡೆ ಪೂಜೆ ಮುಗಿಸ್ಕೊಂಡು ನವಗ್ರಹ ಸುತ್ತಕ್ಕೆ ಅಂತ ಬಂದೆ. ಕೆಲವೊಬ್ಬರು ನವಗ್ರಹದಲ್ಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾರೆ. ಬಟ್ ಏನು ನವಗ್ರಹನ ಇಟ್ಟಿರ್ತಾರಲ್ವ, ಸೊ ಆ ನವಗ್ರಹ ದೇವ್ರನ್ನ ಮುಟ್ಟಬಾರ್ದು. ಸೊ ದೂರದಿಂದನೇ ನಮಸ್ಕಾರ ಮಾಡಿಕೊಂಡು, ನವಗ್ರಹ ಅಂತಂದರೆ 9 ಗ್ರಹಗಳು. ಸೊ 9 ಸುತ್ತನ್ನ ಪ್ರದಕ್ಷಿಣೆ ಹಾಕಿ ಆಮೇಲೆ ನಾವು ಇದು ಮಾಡಬೇಕು. ಸಪೋಸ್ ಏನಾದರೂ ನಾವು ದೇವ್ರನ್ನ ಮುಟ್ಟಿದ್ವಿ ಅಂತಂದರೆ ಆ ದೋಷ ನಮಗೆ ಸುತ್ಕೊಳ್ಳುತ್ತೆ. ಮತ್ತು ನೋಡಿಬಿಟ್ಟು ನಾನು ನಮಸ್ಕಾರ ಮಾಡ್ತಾ ಇರೋದನ್ನ ನೋಡ್ಬಿಟ್ಟು ನೀವು ಮುಟ್ಟಿದ್ರಲ್ಲ ಅಂತ ಕೇಳಬೇಡಿ, ನಾನು ಮುಟ್ಟಿಲ್ಲ. ನಾನು ಹೂವು ಅಲ್ಲಿ ಏನು ಹೂವು ಇದೆ ಅಲ್ವಾ, ಸೊ ಅಲ್ಲಿ ಮಾತ್ರ ನಾನು ಮುಟ್ಟಿದ್ದು. ಸೊ 9 ಪ್ರದಕ್ಷಿಣೆನ ಹಾಕಿ ದೇವ್ರದ್ದು ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಛತ್ರದ ಹತ್ರ ಬಂದ್ವಿ. ನನಗೆ ಇಲ್ಲಿನ ಊಟ ಅಂತೂ ಸಿಕ್ಕಾಪಟ್ಟೆ ಅಷ್ಟು ಇಷ್ಟ. ಇಲ್ಲಿ ಅಂತಲ್ಲ, ಪ್ರತಿಯೊಂದು ದೇವಸ್ಥಾನದಲ್ಲೂ ನನಗೆ ಪ್ರಸಾದ ಅಂದರೆ ತುಂಬಾ ಇಷ್ಟ. ನಾವು ಏನೇ ಹಾಕಿ ಮನೇಲಿ ಮಾಡಿದ್ರು ಆ ಟೇಸ್ಟ್ ಬರಲ್ಲ. ಬಟ್ ದೇವಸ್ಥಾನಗಳಲ್ಲಿ ಮಾತ್ರ ನಾನು ಯಾವ ದೇವಸ್ಥಾನಕ್ಕೆ ಅಂದರೆ ಯಾವುದೇ ಈ ಧರ್ಮಸ್ಥಳ, ತಿರುಪತಿ, ಕುಕ್ಕೆ, ಎಲ್ಲೇ ಹೋದ್ರೂ ನಾನು ದೇವಸ್ಥಾನದಲ್ಲೇ ಊಟ ಮಾಡ್ತೀನಿ. ನನಗಂತೂ ತುಂಬಾ ಇಷ್ಟ. ಹೊಟ್ಟೆ ತುಂಬ ಊಟ ಹಾಕ್ತಾರೆ ಒಂದು, ಅಲ್ಲಿನ ರುಚಿನೇ ಬೇರೆ, ಅದು ಬೇರೆ ಥರ. ಇನ್ನು ಯಾವುದಾದ್ರೂ ಹಬ್ಬದ ಟೈಮಲ್ಲಿ ದೇವಸ್ಥಾನಗಳಲ್ಲಿ ಊಟ ಹಾಕ್ತಾರಲ್ವ, ಸೊ ಅದು ಕೂಡ ಅಷ್ಟೇ. ಅದಕ್ಕೆ ನಾನು ನಾಚಿಕೆ ಎಲ್ಲ ಪಟ್ಕೊಳ್ಳೋದೇ ಇಲ್ಲ. ದೇವ್ರ ಪ್ರಸಾದ ಎಲ್ಲೇ ಕೊಡ್ತಾಯಿದ್ರು ನಾನಂತೂ ಒಂದು ಸಲ ಅಲ್ಲ, ಎರಡೆರಡು ಸಲ ಬೇಕಾದರೂ ಈಸ್ಕೊಳ್ತೀನಿ. ನಂತರ ದೇವ್ರ ಪ್ರಸಾದನ ಇಷ್ಟಪಡೋರು ತುಂಬ ಜನ ಇದ್ದಾರೆ, ನನ್ನ ಸುತ್ತಮುತ್ತನೇ ತುಂಬ ಜನ ಇದ್ದಾರೆ. ಸೊ ಅಷ್ಟು ಇಷ್ಟ ನನಗೆ ದೇವ್ರ ಪ್ರಸಾದ, ದೇವ್ರ ಊಟಗಳಂತಂದರೆ. ಇನ್ನು ನಾನು ತೊಗೊಂಡೋಗಿದ್ದು ಮೊಸರನ್ನ ಪುಳಿಯೋಗರೆ ಅಂತೂ ಅಲ್ಲಿ ಬಂದಿದ್ದವರೆಲ್ಲರೂ ಇಷ್ಟಪಟ್ಟರು. ಒಬ್ಬರು ಪ್ರೀತಿಯಿಂದ ಅಡುಗೆ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕಿಂತ ಬೇರೆ ಇನ್ನೇನು ಬೇಕಾಗಿಲ್ಲ ಅಂತ ಅನಿಸುತ್ತೆ. ಅವರು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ಸಾಕು, ಅದೇ ತುಂಬ ಖುಷಿ ಆಗುತ್ತೆ. ಹಾಗೆ ಅಲ್ಲಿ ಬಂದು ಊಟ ಮಾಡ್ತಾ ಇದ್ದವರು ಕೂಡ ಹೇಳಿದ್ರು, ಪುಳಿಯೋಗರೆ ಮೊಸರನ್ನ ತುಂಬ ಚೆನ್ನಾಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ಮಾಡಿದ್ದಕ್ಕೂ ಸಾರ್ಥಕ ಅಂತ ಅಂತ ಅನಿಸ್ತು. ಹಾಗೆ ನನಗೆ ನಾನು ಮಾಡಿರೋದಕ್ಕಿಂತನೂ ದೇವಸ್ಥಾನದಲ್ಲಿ ಏನು ಊಟ ಕೊಟ್ಟಿದ್ರು, ಅನ್ನ ಸಾರು ಪಾಯಸ, ಅದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಆ್ಯಕ್ಚುಲಿ ನಾವು ಯಾವಾಗಲೂ ಬರ್ತೀವಲ್ಲ, ಸೊ ಹಾಗಾಗಿ ಅದೊಂಥರ ನೆಮ್ಮದಿ ಸೋಮವಾರ. ಇವಾಗ ಫಸ್ಟೆಲ್ಲ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ಲ, ಮನೆ ಹತ್ರ ಯಾವ ದೇವಸ್ಥಾನಕ್ಕೂ. ಬಟ್ ಇವಾಗ ಹೋಗ್ತಾ ಇದ್ದೀನಿ, ಒಂದು 1 ಮಂತಿಂದ ಹೋಗ್ತಾ ಇದ್ದೀನಿ. ಒಂಥರ ಸಮಾಧಾನ.
ಸೊ ಇವಾಗ ಮನೆ ಹತ್ರ ಹೊರಟಿದ್ದೀವಿ. ಮನೆಗೆ ಹೋಗಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಬೇಕು. ಬೆಳಿಗ್ಗೆ ಬೇಗ ಎದ್ದಿದ್ದೀವಿ, ಸೊ ನಿದ್ದೆ ಇಳ್ತಾ ಇದೆ. ಇನ್ನು ನನ್ನ ಹಸ್ಬೆಂಡ್
ಯಾರು ದೇವಸ್ಥಾನ ತಿರುಗಿ ಮಲಗ್ತಾರ? ಮಲಗ್ತಾರ.
ಇನ್ನೇನ್ ಮಾಡ್ತಾರೆ? ಮಧ್ಯಾಹ್ನ ಹೊತ್ತು ರೆಸ್ಟ್ ಮಾಡ್ಬೇಕು.
ಅದು ಮಧ್ಯಾಹ್ನ ಅಲ್ಲ, ಇದೇನು 11 ಗಂಟೆ.
ಮಧ್ಯಾಹ್ನನೇ ಆಗಿಲ್ಲ.
ನಾವು ಹೋಗಿ ನಾವೆಲ್ಲ ಮನೆ ಅದೆಲ್ಲ ಎತ್ತಾಕ್ಬಿಟ್ಟು ಬಂದಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಹಾಕೊಂಡು ಹೋಗೋಣ ಅಂತ ಅನ್ಕೊಂಡೆ, ಬಟ್ ಎಲ್ಲ ಬ್ಲೌಸಸ್ ಟೈಟ್ ಆಗೋಗ್ಬಿಟ್ಟಿದೆ, ದಪ್ಪ ಆಗೋಗ್ಬಿಟ್ಟಿದ್ದೀನಿ. ಎಲ್ಲ ಸೀರೆ ಎಲ್ಲ ಹಾಗೆ ಇಟ್ಬಿಟ್ಟು ಬಂದಿದ್ದೀನಿ ಕಾಟ್ ಮೇಲೆ. ಸೊ ಅದನ್ನೆಲ್ಲ ಸರಿ ಮಾಡಿ ಆಗೋಷ್ಟಕ್ಕೆ ಮಧ್ಯಾಹ್ನ ಆಗುತ್ತೆ. ಸೊ ತಿಂದ್ಬಿಟ್ಟು ಮಕ್ಕಳನ್ನೆಲ್ಲ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ರೆಸ್ಟ್ ಮಾಡಿ ಮತ್ತೆ ನಮ್ಮ ದಿನನಿತ್ಯದ ಕೆಲಸನ ಶುರು ಮಾಡ್ಕೊಳ್ಳೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದೇವರು ನಿಮ್ಮೆಲ್ಲರಿಗೂ ಒಳ್ಳೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ನ್ಯೂ ಇಯರ್ ಬರ್ತಾ ಇದೆ, ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಈ ವಿಡಿಯೋನ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ನ್ಯೂ ಇಯರ್ ಬಂದು ಹೋಗಿದ್ರು ಗೊತ್ತಿಲ್ಲ. ಸೊ ಸಪೋಸ್ ಬಂದಿದ್ರೆ ಬಿಲೇಟೆಡ್ ಆಗಿ ಹ್ಯಾಪಿ ನ್ಯೂ ಇಯರ್, ಇಲ್ಲ ಅಂತಂದರೆ ಅಡ್ವಾನ್ಸ್ ಆಗಿ ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಸುಖ ಶಾಂತಿ ಆಯಸ್ಸು ಆರೋಗ್ಯ ಎಲ್ಲ ದೇವ್ರು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.